Hi, hello, welcome. ಈ ದಿವಸ ನಮ್ಮನೇಲಿ ಮಂಗಳೂರು ಸೌತೆಕಾಯಿ ಮಜ್ಜಿಗೆ ಸಾರು ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು ತೋರಿಸ್ತೀನಿ ಬನ್ನಿ. ಮಜ್ಜಿಗೆ ಸಾರಿಗೆ ಬೇಕಾಗಿರೋದು ನೋಡಿ, ರುಬ್ಕೊಳ್ಳೋಕ್ಕೆ ಹಸಿಮೆಣ್ಸಿನ್ಕಾಯಿ, ಶುಂಠಿ, 1 ಸ್ಪೂನ್ ಜೀರಿಗೆ, ಅರ್ಧ ಸ್ಪೂನ್ ಧನಿಯಾ, ಮತ್ತು ಕೊತ್ತಂಬರಿ ಸೊಪ್ಪು, ಕಾಯಿ, ಮತ್ತು ಕಡಲೆಬೇಳೆ ಬೇಕು. ಕಡಲೆಬೇಳೆ ನೆನೆಸಿಟ್ಟಿದ್ದೀನಿ ನಾನು, ಒಂದು ಇಡಿಯಷ್ಟು ನೆನೆಸಿಟ್ಟಿದ್ದೀನಿ ನೋಡಿ, ಒಂದು ಇಡಿ ಮುಚ್ಚಿಡಿಯಷ್ಟು ನೆನೆಸಿಟ್ಟಿದ್ದೀನಿ. ಮಂಗಳೂರು ಸೌತೆಕಾಯಿ ಇಟ್ಕೊಂಡಿದ್ದೀನಿ ನೋಡಿ. ಇದನ್ನು ಮಂಗಳೂರು ಸೌತೆಕಾಯಿ ಮಜ್ಜಿಗೆ, ಮೊಸರು ಮಜ್ಜಿಗೆ ಮಾಡ್ಕೋಬೇಕು. ಒಗ್ಗರಣೆಗೆ ಬೇಕಾಗಿರೋದು ಎಣ್ಣೆ, ಸಾಸಿವೆ, ಜೀರಿಗೆ, ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಇಷ್ಟು ಬೇಕು. ಮಂಗಳೂರು ಸೌತೆಕಾಯಿನ ಬೇಯಕ್ಕೆ ಇಟ್ಕೊಳ್ಳೋಣ ಬನ್ನಿ. ಈಗ ನೋಡಿ, ಮಂಗಳೂರು ಸೌತೆಕಾಯಿ ಹೆಚ್ಚಿಟ್ಟಿದ್ದೀನಿ ನಾನು ಆಲ್ರೆಡಿ, ನಿಮ್ಗೆ ತೋರಿಸ್ದಂಗೆ ಮಂಗಳೂರು ಸೌತೆಕಾಯಿ ಇಟ್ಟಿದ್ದೀನಿ. ಒಲೆ ಮೇಲೆ ಇಡ್ತಾ ಇದ್ದೀನಿ, ಸ್ಟವ್ ಹಚ್ಚುತ್ತಾ ಇದ್ದೀನಿ. ಈಗ ಮಂಗಳೂರು ಸೌತೆಕಾಯಿ ಬೇಯಷ್ಟು ನೀರು ಹಾಕ್ಕೊಳ್ಳಿ. ಮುಚ್ಚಿಟ್ಟು ಬೇಯಿಸೋಣ, ಜಲ್ದಿ ಬೇಯುತ್ತೆ. ನೋಡಿ, ಮುಚ್ಚಿಡ್ತಾ ಇದ್ದೀನಿ, ಜಲ್ದಿ ಬೇಯುತ್ತೆ. ಕಡಲೆಬೇಳೆ ನೆನೆಸಿರೋದು ಇದೆಯಲ್ಲ, ಅದನ್ನು ಹಾಕ್ಕೊಂತ ಇದ್ದೀನಿ ನಾನೀಗ. ನೀರೇನು ಹಾಕ್ಕೊಳಕ್ಕೆ ಹೋಗ್ಬಿಡಿ, ನೀರು ತೆಗೆದ್ಬಿಡಿ. ನೋಡಿ, ಹಸಿಮೆಣ್ಸಿನ್ಕಾಯಿ ಇಟ್ಕೊಂಡಿದ್ದೀನ, ಇದನ್ನು 4 ಭಾಗ ಮಾಡಿ, ಉದ್ದ ಉದ್ದ ಇದ್ದರೆ 4 ಭಾಗ ಮಾಡಿ ನೋಡಿ, ಕೈಯಲ್ಲಿ ಮುರಿದಾಕ್ತಾಯಿದ್ದೀನಿ. ನಿಮಗೆ ಕೈಯಲ್ಲಿ ಬೇಡ ಅಂದರೆ ಚಾಕುಲ್ ಕಟ್ ಮಾಡಿ ಹಾಕ್ಕೊಳ್ಳಿ. ನೋಡಿ, ಕೊತ್ತಂಬರಿ ಸೊಪ್ಪು ಮತ್ತು ಕಾಯಿ ಮತ್ತು ಕಾಯಿ, ಶುಂಠಿ, ಬೆಳ್ಳುಳ್ಳಿ ಬೇಡ ಇದಕ್ಕೆ. ಮತ್ತು ಜೀರಿಗೆ, ಸಾಂಬಾರು ಬೀಜ, ಧನಿಯಾ, ಸಾಂಬಾರು ಬೀಜ ಎರಡೂ ಅಂತಾರೆ, ಒಂದೊಂದು ಊರಲ್ಲಿ ಒಂದೊಂದು ಥರ ಕರೀತಾರೆ. ನುಣ್ಣಗೆ ರುಬ್ಕೊಬರೋಣ. ನೋಡಿ, ನುಣ್ಣಗೆ ಮಾಡ್ಕೊಬಂದಿದ್ದೀನಿ ಆಲ್ರೆಡಿ. ಈಗ ನೋಡಿ, ನುಣ್ಣಗಾಗಿದೆ. ಇಷ್ಟಿದ್ರೆ ಸಾಕು. ನೋಡಿ, ಇಷ್ಟಿದ್ರೆ ಸಾಕು. ನೋಡಿ, ಸೌತೆಕಾಯಿ ಎಲ್ಲ ಬೆಂದಿದೆ. ನೋಡಿ, ಎಷ್ಟು ಬೆಳ್ಳಗಿದ್ದಿದ್ದೆಲ್ಲ ಕಲರ್ ಚೇಂಜ್ ಆಗಿದೆ, ಗ್ಲಾಸ್ ಥರ ಆಗಿದೆ. ನೋಡಿ, ಗ್ಲಾಸ್ ಥರ ಆಗಿದೆ. ಈ ಥರ ಬೇಯಿಸ್ಕೋಬೇಕು. ಬೆಂದಾಗಿದೆ. ಈಗ ಮಸಾಲೆ ರುಬ್ಕೊಂಡಿದ್ದೀವಲ್ಲ, ಮಸಾಲೆ ಅಂದರೆ ಖಾರ ರುಬ್ಕೊಂಡಿರ್ತೀವಲ್ಲ, ಅದನ್ನು ಹಾಕ್ಕೊಬಿಡೋಣ. ನೋಡಿ, ತುಂಬ ಚೆನ್ನಾಗಿರುತ್ತೆ, ಮುದ್ದೆಗೂ ಅನ್ನಕ್ಕೆ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ನೋಡಿ, ಮಿಕ್ಸಿಯಲ್ಲಿ ಸ್ವಲ್ಪ ನೀರು ಹಾಕ್ಬಿಟ್ಟು ಅದನ್ನು ಬಗ್ಗಿಸ್ಬಿಡೋಣಂತೆ. ಕಡಲೆಬೇಳೆ ಹಾಕಿರ್ತೀವಲ್ಲ, ಗಟ್ಟಿ ಬರುತ್ತೆ ಸಾರು. ಈ ಥರ ಒಂದು ಸತಿ ಮಾಡಿ ನೋಡಿ, ಹೆಂಗೆ ಬಂತು ಅಂತ ಕಾಮೆಂಟ್ ಮಾಡಿ. ಇನ್ನು ನೀರು ಹಾಕ್ತೀನಿ, ಉಪ್ಪು ಹಾಕ್ತೀನಿ. ಉಪ್ಪೆಲ್ಲ ಬೆಂದಮೇಲೆ ಲಾಸ್ಟಿಗೆ ಮಜ್ಜಿಗೆ ಹಾಕೋಣಂತೆ. ಒಂದು ಕುದಿ ಬಂದರೆ ಸಾಕು. ನೋಡಿ, ನೀರು ಹಾಕ್ತಾಯಿದ್ದೀನಿ. ಈ ಮದುವೆ ಮನೇಲೆಲ್ಲ ಮಜ್ಜಿಗೆ ಸಾರು ಅಂತ ಊಟ ಮಾಡ್ತೀವಿ ನೋಡಿ, ಇದೇ ರೀತಿ ಮಾಡೋದು. ಇನ್ನೊಂದು ವೀಡಿಯೋದಲ್ಲಿ, ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಬೂದುಗುಂಬಳಕಾಯಿ ಹಾಕಿ ಸಾರು ಮಾಡೋದು ತೋರಿಸ್ತೀನಿ. ಆಮೇಲೆ ಇನ್ನೊಂದು ನಾವು ಮಾಡ್ತೀವಿ ಉಂಡೆ ಸಾರು ಅಂತ ಮಾಡ್ತೀವಿ, ಮಜ್ಜಿಗೆ ಉಂಡೆ ಸಾರು ಅಂತ ಮಾಡ್ತೀವಿ, ಅದನ್ನು ತೋರಿಸ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂತಿದ್ದೀನಿ. ಹೋಳಿಗೆಲ್ಲ ಉಪ್ಪು ಹಿಡಿಯುತ್ತೆ. ನೋಡಿ, ಅರಶಿನದ ಪುಡಿ ಹಾಕ್ತೀನಿ ಇವಾಗ. ಅದೇ ಕಲರ್ ಚೆನ್ನಾಗಿದೆ. ಈಗ ಅರಶಿನದ ಪುಡಿ ಒಂದು ತೋರಿಸಿರ್ಲಿಲ್ಲ ನಿಮಗೆ, ಇವಾಗ ಹಾಕ್ತಾಯಿದ್ದೀನಿ ನೋಡಿ ಅರಶಿನದ ಪುಡಿ. ಹಂಗೇನು ಊಟ ಮಾಡ್ಬೋದು, ಅರಶಿನದ ಪುಡಿ ಹಾಕಿ ಊಟ ಮಾಡಿದ್ರೆ ಒಳ್ಳೆಯದು. ಎಲ್ಲದಕ್ಕೂ ಒಂಚೂರು ಅರಶಿನದ ಪುಡಿ ಬಳಸಿ, ಬಳಸೋಕ್ಕೆಲ್ಲ ಯಾವುದಕ್ಕೂ ಸ್ಕಿಪ್ ಮಾಡಬೇಡಿ. ನೋಡಿ, ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ, ಸ್ಮೆಲ್ಲು ತುಂಬ ಗಮ್ಮ ಅಂತ ಬರ್ತಾಯಿದೆ. ಉಪ್ಪು ಹಾಕಿದ್ದೀನಿ, ಮಜ್ಜಿಗೆ ಹಾಕ್ತೀನಿ ಇವಾಗ. ಒಂದೆರಡು ಕುದಿ ಬರಲಿ. ಈ ಕಡೆ ಅಷ್ಟೊತ್ತಿಗೆ ಒಗ್ಗರಣೆ ಹಾಕೋಣ ಬನ್ನಿ. ನೋಡಿ, ಒಗ್ಗರಣೆ ಬಾಂಡಿ ಇಟ್ಟಿದ್ದೀನಿ ನಾನು. ನೋಡಿ, ಎಣ್ಣೆ ಹಾಕ್ತಾಯಿದ್ದೀನಿ. ನಾನು ಆಲ್ರೆಡಿ ನಿಮಗೆ ತೋರಿಸ್ದಂಗೆ ಕರ್ಬೇವಿನ ಸೊಪ್ಪು, ಸಾಸಿವೆ, ಜೀರಿಗೆ ಮತ್ತು ಒಣಮೆಣ್ಸಿಕಾಯಿ. ಹಿಂಗು ಬೇಕು ಅನ್ನೋರು ಹಾಕೋಬೋದು, ಬೇಡ ಅಂದರೆ ಏನಿಲ್ಲ, ಸ್ಕಿಪ್ ಮಾಡ್ಬೋದು. ಏನು ಮೇಡಮ್ ಎಲ್ಲದಕ್ಕೂ ಹಿಂಗು ಹಾಕ್ತೀರ ಅಂತ ಅನ್ಬೇಡಿ, ಹಿಂಗು ಹಾಕಿದ್ರೆ ಚೆನ್ನಾಗಿ ಬರುತ್ತೆ ಟೇಸ್ಟು. ನೋಡಿ, ಸಾಸಿವೆ ಜೀರಿಗೆ ಹಾಕ್ತಾಯಿದ್ದೀನಿ ಈಗ.
ನೋಡಿ, ಮೆಣಸಿನ್ಕಾಯಿ ಕರ್ಬೇವಿನ ಸೊಪ್ಪು ಎರಡೂ ಹಾಕ್ತಾಯಿದ್ದೀನಿ. ನೋಡಿ, ಆಗಿದೆ ಒಗ್ಗರಣೆ ಆಗಿದೆ. ಈ ಕಡೆ ಸಾರು ಕುದೀತಾ ಇದೆ, ತೋರಿಸಿ ನೋಡಿ. ನೋಡಿ, ಸಾರು ಕುದೀತಾ ಇದೆ, ಸ್ಮೆಲ್ ಗಮ್ಮಂತ ಬರ್ತಾಯಿದೆ. ಈ ಸಾರು ಬಿಸಿ ಅನ್ನಕ್ಕೆ, ಮುದ್ದೆಗೆ ಮತ್ತು ಮಜ್ಜಿಗೆ ಸಾರು ಬಿಸಿ ಅನ್ನಕ್ಕೆ ಮುದ್ದೆಗೆ ಎರಡಕ್ಕೂ ಚೆನ್ನಾಗಿರುತ್ತೆ, ಚಪಾತಿಗೂ ಚೆನ್ನಾಗಿರುತ್ತೆ. ನೋಡಿ, ಮಜ್ಜಿಗೆ ಸಾರು ಕುದೀತಾ ಇದೆ. ಈಗ ಮಜ್ಜಿಗೆ ತೋರಿಸಿದ್ನಲ್ಲ ಅವಾಗಲೇ ನಾನು, ಮೊಸರು ಕಡ್ಕೊಂಡಿರೋದು ಹಾಕ್ತಾಯಿದ್ದೀನಿ ನಾನೀಗ. ನೋಡಿ, ಹಾಕಿದ್ದೀನಿ. ಮಜ್ಜಿಗೆ ಹಾಕಿ ಒಂದೇ ಒಂದು ಕುದಿ ಬಂದಮೇಲೆ ಚೆನ್ನಾಗಿರುತ್ತೆ. ಇದು ಕಡಲೆಪುರಿ ಅಂತೀವಲ್ಲ, ಕಡಲೆಪುರಿಗೂ ಪುರಿಗೆ ತುಂಬ ಚೆನ್ನಾಗಿ ಬರುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕಾನನ್ನು ಒತ್ತಿ. ನೋಟಿಫಿಕೇಷನ್ ನಿಮ್ಗೆ ಫಸ್ಟೇ ಬರುತ್ತೆ. ನಮ್ಮ ಮಾಡೋ ಐಟಮ್ ಅನ್ನೋಕ್ಕಿಂತ ರೆಸಿಪಿ ಎಲ್ಲ ಫಸ್ಟೇ ನಿಮಗೆ ಬರುತ್ತೆ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಉಂಡೆ ಸಾರು ಅಂತ ಹೇಳಿದ್ನಲ್ಲ, ಮಜ್ಜಿಗೆ ಉಂಡೆ ಸಾರು, ಅದನ್ನು ತೋರಿಸ್ತೀನಿ ನಿಮಗೆ. ನೋಡಿ, ಇದು ಕುದಿ ಬರ್ತಾ ಇದೆ. ಆಫ್ ಮಾಡಿಬಿಟ್ಟು ನೋಡಿ ಒಗ್ಗರಣೆ ಹಾಕ್ತೀನಿ. ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ನೋಡಿ, ಮಜ್ಜಿಗೆ ಹಾಕಿದ್ಮೇಲೆ ಉಕ್ಕುತ್ತೆ. ನೋಡಿ, ಮಜ್ಜಿಗೆ ಹಾಕಿದ್ಮೇಲೆ ಉಕ್ಕಿದ್ಮೇಲೆ ನೋಡಿ ಆಫ್ ಮಾಡ್ತಾಯಿದ್ದೀನಿ, ಒಗ್ಗರಣೆ ಹಾಕ್ತಾಯಿದ್ದೀನಿ. ನೋಡಿ, ಆಗಿದೆ. ನೋಡಿ, ಮಜ್ಜಿಗೆ ಸಾರು. ಅದಕ್ಕೆ ನೆಂಚ್ಕೊಳ್ಳೋಕ್ಕೆ ಮಜ್ಜಿಗೆ ಮೆಣಸಿನ್ಕಾಯಿ ತುಂಬ ಟೇಸ್ಟಾಗಿರುತ್ತೆ. ಅದಿಲ್ಲ ಅಂದವರು ಹಪ್ಪಳನೂ ನೆಂಚ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಬನ್ನಿ ತಿನ್ನೋಣ.
ತುಂಬ ಚೆನ್ನಾಗಿದೆ ಮಜ್ಜಿಗೆ ಸಾಂಬಾರು, ತುಂಬ ಚೆನ್ನಾಗಿದೆ.
ಮಂಗಳೂರು ಸೌತೆಕಾಯಿ.
ಮಂಗಳೂರು ಸೌತೆಕಾಯಿ ಮಜ್ಜಿಗೆ ಸಾಂಬಾರು, ಮಜ್ಜಿಗೆ ಮೆಣಸಿನ್ಕಾಯಿ ತುಂಬ ಚೆನ್ನಾಗಿದೆ.